ಇನ್ನು ಬದ್ರಿ ಕ್ಷೇತ್ರದಲ್ಲಿ ಕಠಿಣ ತಪಸ್ಸನ್ನು ಕೈಗೊಂಡು ಶ್ರೀಮನ್ ನಾರಾಯಣನ ಕೃಪೆಗೆ ಒಳಗಾಗುವುದರಿಂದ ಬಾದರಾಯಣ, ಶ್ರೀ ವಿಷ್ಣುವಿನ ಒಂದು ಅಂಶವಾದುದರಿಂದ ವಿಷ್ಣು ಕಲೋದ್ಭವ, ಮೈಬಣ್ಣ ಕಪ್ಪಾದುದರಿಂದ ಕೃಷ್ಣನು ದ್ವೀಪದಲ್ಲಿ ಹುಟ್ಟಿದ್ದರಿಂದ ದ್ವೈಪಾಯನ, ಕೃಷ್ಣ ದ್ವೈಪಾಯನ ಎಂಬ ಹೆಸರುಗಳನ್ನು ಇವರು ಪಡೆದರು. ವೇದಗಳಲ್ಲಿರುವ ಮೂಲ ತತ್ವಗಳನ್ನು ಜನಸಾಮಾನ್ಯರಿಗೆ ಅರ್ಥವಾಗುವ ರೀತಿಯಲ್ಲಿ 18 ಪುರಾಣಗಳನ್ನು ರಚಿಸಿದರು. ಇಡೀ ಜಗತ್ತಿನಲ್ಲಿ ಇಂದಿಗೂ ಅತಿ ದೊಡ್ಡ ಇತಿಹಾಸ ಗ್ರಂಥವಾಗಿರುವ 1 ಲಕ್ಷ ಶ್ಲೋಕಗಳಿರುವ ಮಹಾಭಾರತವನ್ನು ರಚಿಸಿದರು. ಅವರು ಹುಟ್ಟಿದ ತಿಥಿಯಂದೇ ತಮ್ಮ ಅವತಾರ ಕಾರ್ಯವನ್ನು ಪರಿಸಮಾಪ್ತಿ ಮಾಡಿದರು ಎಂಬ ಪ್ರತೀತಿ ಇದೆ. ಅದನ್ನು ಮುಂಚಿತವಾಗಿ ತಿಳಿದಿದ್ದರಿಂದ ಶಿಷ್ಯರು ದುಃಖತಪ್ತರಾದರು. ವೇದವ್ಯಾಸರು ಶಿಷ್ಯರನ್ನು ಕುರಿತು, ನನ್ನ ಶರೀರ ತ್ಯಾಗದಿಂದ ನೀವು ದುಃಖಿಸಬೇಕಾಗಿಲ್ಲ, ನಾನು ಸೂಕ್ಷ್ಮ ರೂಪದಲ್ಲಿ ಎಲ್ಲ ಜ್ಞಾನಿಗಳಲ್ಲಿ ನೆಲೆಸಿರುತ್ತೇನೆ. ಇದನ್ನ ವೇದವ್ಯಾಸರು ಹೇಳ್ತಾರೆ. ನೀವು ದುಃಖ ಪಡಬೇಕಾಗಿಲ್ಲ, ಸೂಕ್ಷ್ಮ ರೂಪದಲ್ಲಿ ಎಲ್ಲ ಜ್ಞಾನಿಗಳಲ್ಲಿ ನೆಲೆಸಿರುತ್ತೇನೆ, ಜ್ಞಾನಿಗಳಲ್ಲಿ ನೆಲೆಸಿರುತ್ತೇನೆ. ಆದ್ದರಿಂದ ನೀವು ಯಾವ ಜ್ಞಾನಿಯನ್ನು ಪೂಜಿಸಿದರೂ ನನ್ನನ್ನು ಪೂಜಿಸಿದಂತಾಗುತ್ತದೆ ಎಂದರು.